ಹಾಯ್ ಫ್ರೆಂಡ್ಸ್, ಪದ್ಮಿನಿ ರೆಸಿಪಿಗೆ ಸ್ವಾಗತ. ನಾನು ಆರಾಮಾಗಿದ್ದೇನೆ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ದಿನ ನಾನು ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಯೋಚನೆ ಮಾಡಿದೆ. ಇವತ್ತು ಕಡಲೆಪುರಿ ಒಗ್ಗರಣೆ ಮಾಡೋಣ ಅನಿಸ್ತು. ಭಾಳ ದಿವಸ ಆಗಿತ್ತು. ಮಂಡಕ್ಕಿ ಒಗ್ಗರಣೆ ಮಾಡಿದರೆ ನಮ್ಮ ಮನೆಯಲ್ಲೂ ಇಷ್ಟನೇ, ನಮ್ಮ ಹಸ್ಬೆಂಡ್ಗೆ, ಮಗನಿಗೂ ಇಷ್ಟನೇ. ಹಾಗಾಗಿ ಇವತ್ತು ಮಂಡಕ್ಕಿ ಒಗ್ಗರಣೆ ಮಾಡೋಣ, ಮತ್ತು ಸಿಂಪಲಾಗೂ ಇರುತ್ತೆ, ಬೇಗನೂ ಆಗುತ್ತೆ, ಮತ್ತು ಒಳ್ಳೆ ಡೈಜೆಸ್ಟ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಕಡಲೆಪುರಿ ಒಗ್ಗರಣೆ ಮಾಡೋಕ್ಕೆ ತಯಾರಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ದೊಡ್ಡ ಟೊಮೆಟೊ, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಆಮೇಲೆ ಅರ್ಧ ನಿಂಬೆಹಣ್ಣು, ಆಮೇಲೆ ಅದಕ್ಕೆ ಹಾಕಲಿಕ್ಕೆ ಕಡಲೆ ಬೀಜ ಮತ್ತು ಕಡಲೆಪಪ್ಪು ತೊಗೊಂಡಿದ್ದೀನಿ. ಕಡಲೆ ಬೀಜನ ನಾನು ಹುರ್ಕೊಳ್ತಾಯಿದ್ದೀನಿ. ಎಲ್ಲ ಹುರ್ಕೊಂಡ್ರೇ ಅದು ಟೇಸ್ಟ್ ಬರೋದು. ಹುರಿದು ಅದರ ಸಿಪ್ಪೆ ತೆಗಿಬೇಕು. ಕೈಯಲ್ಲಿ ಚೆನ್ನಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಹೀಗೆ ನುರಿದ್ರೆ ಅದು ಸಿಪ್ಪೆ ಬಿಡಿಸೋಗುತ್ತೆ. ಸಿಪ್ಪೆ ತೆಗೆದು ಆಮೇಲೆ ಅದು ನ ಕಡಲೆ ಬೀಜನ ಮತ್ತು ಕಡಲೆಪಪ್ಪನ ಮಿಕ್ಸಿಲಿ ಹಾಕಿ ತರಿ ತರಿಯಾಗಿ ಬೀಸಬೇಕು. ಬೀಸಿದ ನಂತರ ಅದು ಒಂದು ಕಡೆ ಇಟ್ಕೊಂಡು ಇಲ್ಲಿ ಒಗ್ಗರಣೆ ರೆಡಿ ಮಾಡಬೇಕು. ಒಗ್ಗರಣೆಗೆ ಬಂದು ಎಣ್ಣೆ ಎಣ್ಣೆ ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ, ಆಮೇಲೆ ಕಡಲೆ ಬೀಜ ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದೆಲ್ಲ ಚಟಪಟ ಅಂದು ಅದು ಘಮ ಬರುತ್ತೆ, ಕರಿ ಸಾಸಿವೆ ಎಲ್ಲ ಹುರಿದಿದ್ದು ಘಮ ಬರುತ್ತೆ. ಆವಾಗ ನಾವು ಈರುಳ್ಳಿ ಹಾಕಬೇಕು. ಅದಕ್ಕೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು ಇದೆಲ್ಲ ಹಾಕಿ ಸ್ವಲ್ಪ ಬಾಡಿಸ್ಬೇಕು. ಈರುಳ್ಳಿ ಸ್ವಲ್ಪ ಬಾಡ್ತಾ ಇದ್ದಂಗೆ ಅದಕ್ಕೆ ಟೊಮೆಟೊ ಹಾಕಬೇಕು. ಹೆಚ್ಚಿದ ಟೊಮೆಟೊ ಸಣ್ಣಕ್ಕೆ ಹೆಚ್ಚಿರ್ತೀವಲ್ಲ ಟೊಮೆಟೊನ, ಅದನ್ನು ಹಾಕಿ ಒಗ್ಗರಣೆಯಲ್ಲಿ ಹಾಕಿ ಅದನ್ನು ಬಾಡಿಸ್ಬೇಕು. ಅದು ಹಾಕುವಾಗ ನಾವು ಸ್ವಲ್ಪ ಉಪ್ಪು ಹಾಕಬೇಕು. ಅದಕ್ಕೆ ಎಷ್ಟು ಬೇಕೋ ಅವಲಕ್ಕಿಗೆ ಅಷ್ಟು, ಮಂಡಕ್ಕಿ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ನಂತರ ಅದಕ್ಕೆ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ರಸ ಹಿಂಡಬೇಕು.
ನಿಂಬೆಹಣ್ಣು ರಸ ಹಿಂಡಿದ ಮೇಲೆ ಒಂದು ಸ್ಪೂನಷ್ಟು ಬೆಲ್ಲ ಬೇಕಾಗುತ್ತೆ. ಇವತ್ತು ನನ್ನ ಹತ್ರ ಬೆಲ್ಲದ ಪುಡಿ ಇರಲಿಲ್ಲ, ಹಾಗಾಗಿ ಬೆಲ್ಲನೇ ಜಜ್ಜಿದ್ದಿತ್ತು, ಅದನ್ನು ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಮತ್ತು ಮಂಡಕ್ಕಿ ಬಂದು ನಾನು ಆನ್ಲೈನಲ್ಲೇ ತೊಗೊಂಡೆ, ಯಾಕಂದರೆ ನಾವು ಅಪಾರ್ಟ್ಮೆಂಟಲ್ಲಿ ಇರೋದಕ್ಕೆ ಇಲ್ಲಿ ಯಾರೂ ಮನೆ ಹತ್ರ ಬರೋದಿಲ್ಲ ಬೆ ಅಂದರೆ ಮಾರೋದಕ್ಕೆ. ಹಾಗಾಗಿ ನಾನು ವಿಜಯ್ ಬ್ರ್ಯಾಂಡಿದು ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಪಫಾಗಿರುತ್ತೆ ಮತ್ತು ಏನೂ ಕಸ ಏನೂ ಇರೋಲ್ಲ, ತೊಳೆದ್ರೂ ಕಸ ಏನೂ ಬರೋಲ್ಲ. ಹಾಗಾಗಿ ಮಂಡಕ್ಕಿನೇ ತೊಗೊಂಡಿದ್ದೀನಿ. ಅದನ್ನು ನಾನು ನೀರಲ್ಲಿ ಹಾಕಿ, ಅಂದರೆ ಮಂಡಕ್ಕಿ ಬೌಲಲ್ಲಿಟ್ಟು ಅದಕ್ಕೆ ನೀರು ಹಾಕಿ, ಅದು ಮುಳುಗೋಷ್ಟು ನೀರು ಹಾಕಿ ಅದನ್ನು ಹಿಂಡಿ ಹಿಂಡಿ ತೆಗಿಬೇಕು. ಹಿಂಡಿ ಹಿಂಡಿ ತೆಗೆದು ಅದನ್ನ ಒಗ್ಗರಣೆಗೆ ಹಾಕಬೇಕಾಗತ್ತೆ. ಇದು ಕಡಲೆಬೀಜ ನೋಡಿ, ಹುರಿದಿದ್ದು ಸಿಪ್ಪೆ ತೆಗೆದಿದ್ದು, ಇದನ್ನು ಮಿಕ್ಸಿಗೆ ಹಾಕೋದು. ನೋಡಿ, ಇವಾಗ ಮಿಕ್ಸಿಗೆ ಹಾಕೋದು. ಅದು ತರಿ ತರಿಯಾಗಿ ಬೀಸು ಬೀಸಿದ ಮೇಲೆ ಒಂದು ಎರಡು ಮೂರು ಸಲ ಗರ್ಕಂತ ಅಂದರೆ ಸಾಕು, ಅದು ಪುಡಿ ಆಗುತ್ತೆ. ಅದನ್ನು ಬೀಸಿ ಆಮೇಲೆ ಈ ಒಗ್ಗರಣೆಗೆ ಹಾಕಬೇಕು. ಈ ಒಗ್ಗರಣೆಗೆ ಹಾಕಿ ಅರ್ಧ ನಿಂಬೆಹಣ್ಣು ಹಿಂಡಿ, ಆಮೇಲೆ ಅರಿಶಿನ ಪುಡಿ ಹಾಕಬೇಕಾಗತ್ತೆ. ಈರುಳ್ಳಿ ಎಲ್ಲ ಹಾಕಿದಾಗ, ಟೊಮೆಟೊ ಹಾಕುವಾಗ ಅರಿಶಿನ ಪುಡಿನೂ ಹಾಕಬೇಕಾಗತ್ತೆ. ಹಾಕಿ ಆಮೇಲೆ ಎಲ್ಲ ನೋಡಿ ತಿರುವಿ ಇವಾಗ ಒಗ್ಗರಣೆ ಮಂಡಕ್ಕಿ ನೀರಲ್ಲಿ ತೋಯಿಸಿದ್ನ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೆ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುವಿ, ಅಂದರೆ ಮಿಕ್ಸ್ ಮಾಡೋಕು. ಒಗ್ಗರಣೆನ ಪೂರ್ತಿ ಈ ಕಡಲೆಪುರಿಗೆ ಹಿಡಿಯೋ ಥರ ಮಿಕ್ಸ್ ಮಾಡೋಕು. ಕೆಲವ್ರಿಗೆ ಬೆಲ್ಲ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ ಮಂಡಕ್ಕಿಗೆ, ನಮಗೆ ಮೀಡಿಯಮಾಗಿ ಸಾಕು, ಅದಕ್ಕಾಗಿ ಒಂದು ಸ್ಪೂನ್ ಹಾಕಿದ್ದೆ. ಇದನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಗುವಾಗ ಆ ಕ ನಾವೇನು ಕಡಲೆ ಬೀಜ ಮತ್ತು ಕಡಲೆಪಪ್ಪು ಹುರ್ಕೊಂಡು ರುಬ್ಬಿರ್ತೀವೋ, ಮಿಕ್ಸಿಗೆ ಹಾಕಿರ್ತೀವೋ, ಆ ಪುಡಿನ ಇದಕ್ಕೆ ಹಾಕಬೇಕು. ಆ ಪುಡಿನ ಇದಕ್ಕೆ ಹಾಕಿ ಚೆನ್ನಾಗಿ ತಿರುವಿ ಸ್ವಲ್ಪ ಬಿಸಿ ಮಾಡೋಕು. ಸ್ಟವ್ ಮೇಲೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡೋಕು. ಬಿಸಿ ಮಾಡಿದಾಗ ಅದು ತುಂಬ ಟೇಸ್ಟ್ ಬರುತ್ತೆ. ಬೇಕಾದ್ರೆ ಒಂದು ಸ್ಪೂನಷ್ಟು ಬೆ ಇದನ್ನು ತುಪ್ಪನೂ ಹಾಕ್ಕೋಬೋದು. ನಾನು ಹಾಕಲಿಲ್ಲ, ಯಾಕಂದರೆ ಜಾಸ್ತಿ ಆಗುತ್ತೆ, ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಬೇಕು ನನಗೆ, ಹಾಗಾಗಿ ಇದಕ್ಕೆ ತುಪ್ಪ ಹಾಕಲಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಎಲ್ಲ ಬೆರೆತು ಕಲ್ ಕಲರೆಲ್ಲ ಚೆನ್ನಾಗಾಗತ್ತೆ. ಎಲ್ಲೋ ಕಲರ್ ಬರುತ್ತೆ, ಅರಿಶಿನ ಹಾಕಿರ್ತೀವಲ್ಲ ಹಾಗಾಗಿ ಎಲ್ಲೋ ಕಲರ್ ಬರುತ್ತೆ. ಮತ್ತು ಚೆನ್ನಾಗಿ ಟೊಮೊಟೊ ಎಲ್ಲ ಕಾಣುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ. ಎಲ್ಲ ಒಗ್ಗ ಒಗ್ಗರಣೆ ಎಲ್ಲ ಮಿಕ್ಸ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿರ್ತೀವಲ್ಲ ಅದನ್ನ ಹಾಕಿ ತಿರುವಬೇಕು ಚೆನ್ನಾಗಿ. ಮತ್ತೆ ತಿರುವಿ ಆಮೇಲೆ ಇದು ರೈ ರೆಡಿ ಆಯಿತು ಅಂತ. ಈ ಕಡೆಗೆ ಸ್ಟವಲ್ಲಿ ನಾನು ಚಹಾ ಇಟ್ಟಿದ್ದೆ, ಆ ಚಹಾ ಆಗಿದೆ ಇವಾಗ. ಹಾಗಾಗಿ ಇವಾಗ ರೆಡಿ ಆಗುತ್ತಾ ಇದೆಲ್ಲ. ನಮ್ಮ ಹಸ್ಬೆಂಡು ಜಾಬ್ಗೆ ಹೋಗಬೇಕು, ವರ್ಕಿಗೆ ಹೋಗ್ತಾರೆ ಆಫೀಸ್ಗೆ. ಹಾಗಾಗಿ ಇವಾಗ ಅವ್ರಿಗೆ ಬ್ರೇಕ್ಫಾಸ್ಟ್ಗೆ ಟೀನೂ ಆಗಿದೆ, ಮತ್ತು ಮಂಡಕ್ಕಿ ಒಗ್ಗರಣೆನೂ ಆಗಿದೆ. ಇದನ್ನು ಕೊಡ್ತೀನಿ ಅವ್ರಿಗೆ. ನೀವು ಮಾಡಿ ತಿನ್ನಿ, ತಿನ್ನಿಸಿ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ವೋ ಅವಲಕ್ಕಿ ಒಗ್ಗರಣೆ, ಮಂಡಕ್ಕಿ ಒಗ್ಗರಣೆ ಬಗ್ಗೆ ಅವ್ರಿಗೂ ತಿಳಿಸಿಕೊಡಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಖುಷಿಯಿಂದಿರಿ. Thank you so much. ತುಂಬ ಕೋಗಿಲೆ ಸೌಂಡಲ್ಲ ಈ ಕಡೆ, ಯಾಕಂದರೆ ನಮ್ಮನೆ ಪಕ್ಕದ ಅಪಾರ್ಟ್ಮೆಂಟಲ್ಲಿ ಒಂದು ಎರಡು ಮೂರು ಸಂಪಿಗೆ ಮರ ಇದೆ, ಅದು ದೊಡ್ಡದಾಗಿ ಬೆಳೆದಿದೆ. ಹಾಗಾಗಿ ಬೆಳಗ್ಗೆ ಎದ್ದು ಕೋಗಿಲೆಗಳು ತುಂಬಾ ಇಲ್ಲಿ. ಆಮೇಲೆ ಸಣ್ಣ ಸಣ್ಣ ಬಣ್ಣದ ಹಕ್ಕಿಗಳು ತುಂಬ ಬರುತ್ತೆ ಬೆಳಗ್ಗೆ. ಅವು ಚಿಲಿಪಿಲಿ ಗುಡ್ತಲ್ಲ, ತುಂಬ ಚೆನ್ನಾಗಿ ಅನ್ಸುತ್ತೆ, ಇಂಪಾಗಿ ಅನಿಸುತ್ತೆ. ಈಗೂ ನೋಡಿ ಕೋಗಿಲೆ ಹೆಂಗೆ ಕೂ ಕೂ ಅಂತ ಕೂಗ್ತಾನೆ. ಒಂದೆರಡು ಇದ್ದಾವೆ ಇಲ್ಲಿ, ಎರಡೋ ಮೂರೋ ಇದ್ದಾವೆ. ಇಡೀ ದಿನ ಅಂದರೆ ಇಡೀ ದಿನ ಅಲ್ಲ, ಒಂದು ಹನ್ನೊಂದು ಗಂಟೆ ತನಕ ಸ್ವಲ್ಪ ಜಾಸ್ತಿ ಕೂಗ್ತವೆ. ಆಮೇಲಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಮತ್ತೆ ಮೂರುವರೆ ನಾಲ್ಕು ಗಂಟೆಗೆ ಶುರು ಮಾಡುತ್ತೆ ಕೂಗೋಕ್ಕೆ. ತುಂಬ ಒಂಥರ ಹಿತವಾಗಿರುತ್ತೆ ಕೇಳೋದಕ್ಕೆ. ಬೆಳಗಿನ ಜಾವದಲ್ಲಿ ಒಂಥರ ಚೆನ್ನಾಗಿ ಮಧುರವಾಗಿ ಅನಿಸುತ್ತೆ ನಮಗೆ. ನಿಮಗೂ ಕೇಳಿಸುತ್ತಲ್ವ?